Suddhimane ಯ ವೀಕ್ಷಕರಿಗೆ ಸ್ವಾಗತ. ಗ್ರಾಮೀಣ ಜನರ ಮನಸೆಳೆದ ವಿದ್ಯಾರ್ಥಿಗಳ ತಂಡ. ಕೃಷಿ ವಿಶ್ವವಿದ್ಯಾನಿಲಯದ ಅಂತಿಮ ವರ್ಷದ ವಿದ್ಯಾರ್ಥಿಗಳು ರೈತರೊಂದಿಗೆ ಗೊಬ್ಬರ ತಯಾರಿಕೆ, ಜೀವಾಮೃತ ಮತ್ತು ಬೀಜಾಮೃತ ಕುರಿತು ಪ್ರಾತ್ಯಕ್ಷಿಕೆಯ ಜೊತೆ ಜೊತೆಗೆ ಚರ್ಚೆಯನ್ನ ನಡೆಸಿದರು. ಕೃಷಿ ವಿಶ್ವವಿದ್ಯಾನಿಲಯದ ಅಂತಿಮ ವರ್ಷದ ವಿದ್ಯಾರ್ಥಿಗಳು ತಮ್ಮ ಗ್ರಾಮೀಣ ಕೃಷಿ ಕಾರ್ಯಾನುಭವ ಪಡೆಯುವ ಕಾರ್ಯಕ್ರಮದಡಿಯಲ್ಲಿ 13 ವಾರಗಳ ಕಾಲ ಮುಂಗಾರು ಹಂಗಾಮಿಗೆ ಸರಿಹೊಂದುವಂತೆ ರೈತ ಸಂಪರ್ಕ ಕೇಂದ್ರ ಮತ್ತು ಅದರ ವ್ಯಾಪ್ತಿಯಲ್ಲಿ ಬರುವ ಹಳ್ಳಿಗಳಲ್ಲಿ ರೈತರೊಂದಿಗೆ ಕೃಷಿ ವಿಸ್ತರಣಾ ಕಾರ್ಯಕ್ರಮಗಳನ್ನು ನಡೆಸುತ್ತಿದ್ದು, ರೈತರೊಂದಿಗೆ ಸಂವಾದ ನಡೆಸುವುದಷ್ಟೇ ಅಲ್ಲದೆ ಗೊಬ್ಬರ ತಯಾರಿಕೆ, ಬೀಜಾಮೃತ, ಜೀವಾಮೃತದ ವಿಧಾನದ ಪ್ರಾತ್ಯಕ್ಷಿಕೆಯನ್ನು ಕೂಡ ನಡೆಸಿದರು. ಮಾಗಡಿ ತಾಲೂಕಿನ ಕಸಬಾ ಹೋಬಳಿಯ ಹುಚ್ಚಹನುಮೇಗೌಡನಪಾಳ್ಯ ಇಲ್ಲಿ ಕಾರ್ಯಕ್ರಮದ ಅಂಗವಾಗಿ ಸುಮಾರು 20 ವಿದ್ಯಾರ್ಥಿಗಳು ವಾಸವಿದ್ದು, ರೈತರಿಂದ ಮಾಹಿತಿ ಪಡೆದು ಅವರ ಸಮಸ್ಯೆಗಳಿಗೆ ವಿಜ್ಞಾನಿಗಳ ಸಹಾಯದೊಂದಿಗೆ ಪರಿಹಾರವನ್ನು ನೀಡುವ ಕೆಲಸವನ್ನು ನಿರಂತರವಾಗಿ ಮಾಡುತ್ತಿದ್ದಾರೆ. ಮಾಗಡಿ ತಾಲೂಕಿನ ಕೃಷಿ ಕಾರ್ಯಾನುಭವ ಕಾರ್ಯಕ್ರಮದಡಿಯಲ್ಲಿ ಕಾಂಪೋಸ್ಟ್, ಜೀವಾಮೃತ ಮತ್ತು ಬೀಜಾಮೃತಗಳ ಕುರಿತು ವಿಧಾನ ಪ್ರದರ್ಶನ ಪ್ರಾತ್ಯಕ್ಷಿಕೆಯ ಮೂಲಕ ನಡೆಸಿಕೊಡುವುದಷ್ಟೇ ಅಲ್ಲದೆ ಸರಿಸುಮಾರು 45 ನಿಮಿಷಗಳಿಗೂ ಹೆಚ್ಚಿನ ಕಾಲ ರೈತರೊಂದಿಗೆ ಚರ್ಚೆಯನ್ನು ನಡೆಸುವ ಮೂಲಕ ಹಲವಾರು ಪ್ರಶ್ನೆಗಳಿಗೆ ಉತ್ತರಗಳನ್ನು ನೀಡಿ ಅವರ ಅಭಿಪ್ರಾಯಗಳನ್ನು ಕೂಡ ಪಡೆದುಕೊಂಡರು. ಇದೇ ಸಂದರ್ಭದಲ್ಲಿ ಕೃಷಿ ವಿಶ್ವವಿದ್ಯಾಲಯದ ಅಂತಿಮ ವರ್ಷದ ವಿದ್ಯಾರ್ಥಿಗಳ ಜೊತೆ ಜೊತೆಗೆ ಹುಚ್ಚು ಹನುಮೇಗೌಡನ ಪಾಳ್ಯದ ಊರಿನ ಹಿರಿಯರಾದ ಕೆಂಪಣ್ಣನವರು, ಪ್ರಗತಿಪರ ರೈತರಾದ ಕುಮಾರಸ್ವಾಮಿ, ಗಂಗಣ್ಣ ಮತ್ತು ಊರಿನ ರೈತರೆಲ್ಲರೂ ಭಾಗವಹಿಸಿ ಅನುಭವಗಳನ್ನು ಪಡೆದುಕೊಂಡು ಸಂವಾದದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಿದ್ದರು. ವರದಿ ಜಮೀರ್ ಅಹಮದ್, Suddhimane, Kannada news.
ತೊಗರಿ ಬೀಜ, ಅವರೆ ಬೀಜ ಅವಕ್ಕೆಲ್ಲ ಚಿಮುಕಿಸ್ಬೇಕು. ಒಂದು ಬಿತ್ತಿ ಮಾಡಕ್ ಒಂದ್ ಗಂಟೆ ಮುಂಚೆ ಚಿಮುಕಿಸಿದ್ರೆ ಸಾಕು. ಉಳ್ಳಿ ಬೀಜ ನೀನ್ ಆತರ ನೆನಾಕ್ಬಿಟ್ರೆ ಬೆಳಿಗ್ಗೆ ಅಷ್ಟು ಬೇಳೆ ಹಾಕೋದು.
ಇಲ್ಲ.
ರಾಗಿ ನೆನಾಕ್ಬೋದು, 24 ಗಂಟೆ ರಾಗಿ ನೆನಾಕ್ಬೇಕು.
ಈಗ ಮೆಕ್ಕೆಜೋಳ ಈ ತರ ದೊಡ್ಡ ದೊಡ್ಡ ಬೀಜ ಇದಾವಲ್ಲ, ಜಸ್ಟ್ ಹಿಂಗ್ ನೆನೆ ಹಾಕಿ, ಅಂದ್ರೆ ಹಿಂಗ್ ಹಾಕಿ ಎತ್ಬಿಡ್ಬೋದು ನೀವು. ಅಂದ್ರೆ ಅದು ಈಸಿಯಾಗಿ ಬರುತ್ತೆ ಅಂತ ಅಷ್ಟೇ. ದೊಡ್ಡ ದೊಡ್ಡ ಬೀಜಗಳು
ಸ್ವಾಮಿ, ನಾಟಿ ಹೆಸರು ತರಕ್ಕೆಲ್ಲ ಇವ್ರ ಕಾಸು ಕೊಡ್ಬೇಕಾ?
ನೆರಳಲ್ಲಿ ಒಣಗಾಕಿ.
ನಾಟಿ ಹೆಸರು ತರಕ್ಕೆಲ್ಲ ಇವ್ರ ಕಾಸು ಇವ್ರದೆಯಾ?
ಈ ತರ ಎಲ್ಲ ಮಾಡಿದ್ಮೇಲೆ ನೆರಳಲ್ಲಿ ನೀಟಾಗಿ ಒಣಗಿಸ್ಬೇಕು. ಆಮೇಲೆ ನೀವು ಬೀಜನ ಇದ್ ಮಾಡ್ಬೋದು.
ನಾಟಿ ಹಸಿಂದ ಆಗ್ಬೇಕಂತಲ್ಲ,
ಅದ್ರೊಳಗೆ ವಿಟಮಿನ್ ಜಾಸ್ತಿ ಇರ್ತವೆ.
ಎಲ್ಲಿ ಹುಡ್ಕದ ಅದನ್ನ?
ಅದ್ರಲ್ಲಿರೋ ಸೂಕ್ಷ್ಮ ಜೀವಿಗಳು ಬೇರೆ ಇರುತ್ತೆ. ಅದ್ರೊಳಗೆ
ಅಲ್ಲ, ನಾಟಿ ಹಸಿಂದ ಎಲ್ಲಿ ಹುಡ್ಕನ?
ಅಲ್ಲ, ಈಗ ಒಂದ್ ಇಡಿಯಷ್ಟು, ಇಷ್ಟು ನನ್ ಕೈದಷ್ಟು ಸಗಣಿ, 1 ಕೆಜಿನ ಒಂದ್ ಅರ್ಧ ಕೆಜಿ ಸಗಣಿ ಆದ್ರೆ ಸಾಕು ನಿಮಗೆ. ಆ ಸೂಕ್ಷ್ಮಾಣು ಜೀವಿಗಳೇ ಮತ್ತೆ ಉಟ್ಕೊಳ್ಳುತ್ತೆ.
ನಾಟಿ ಹಸುನೇ ಹುಡುಕ್ತೀವಿ.
ನಾಟಿ ಹಸು ಆದ್ರೆ ಒಳ್ಳೇದು ಅಂತ ಅಷ್ಟೇ.
ಈಗ 20 ಕೆಜಿ 30 ಕೆಜಿ ಹಾಕ್ಬೇಕಾದ್ರೆ ಒಂದು 6-7 20 ಕೆಜಿ ಸೀಡ್ ಆದ್ರೆ ಎಷ್ಟು ಹಾಕ್ಬೋದು? ಒಂದು 5 ಕೆಜಿ ತಾತ ಒಂದು 5 ಕೆಜಿ ಸಗಣಿ ನೀವು ಯೂಸ್ ಮಾಡ್ಬೋದು. 5 ಕೆಜಿ ಸಗಣಿ ಮತ್ತೆ ಒಂದು ಎಷ್ಟು ಒಂದು 10 2 ಕೆಜಿ ಸಗಣಿ ಆ ಥರ ಯೂಸ್ ಮಾಡ್ಕೋಬಹುದು. 20 ಕೆಜಿ ಅಲ್ಲ ಅಲ್ಲ ಈಗ ಸಗಣಿನ ಒಂದು 5 ಕೆಜಿ 2 ಕೆಜಿ ಯೂಸ್ ಮಾಡ್ಕೋಬಹುದು 20 ಕೆಜಿ ಬೀಜಕ್ಕೆ. ಅಂದ್ರೆ ಈಗ ಈಗ
ಈಗ ನೀವೇ ಹೇಳಿ ತಾತ, ಸೀಮೆ ಹಸೆ ಸರಿನಾ ನಾಟಿ ಹಸೆ ಸರಿನಾ ಹಾಲು ಕುಡಿಯಕ್ಕೆ? ಯಾವ ಹಸೆ ಸರಿ? ಮತ್ತೆ ನಾಟಿ ಹಸಿನ ತಪ್ಪೆ ಹಾಕಿದ್ರೆ ಸೀಡು ಚೆನ್ನಾಗಿರ್ತವೆ ಅಂತ ಅಷ್ಟೇ. ಸೀಡ್ಸ್ ಬೀಜ ಈಗ ಮಕ್ಳೇನ್ ಚೆನ್ನಾಗಿರ್ತಾವೆ ನಾಟಿ ಹಸಿನ ಹಾಲು ಕುಡಿದ್ರೆ, ಹಂಗೆ ನಾಟಿ ಹಸಿನ ತಪ್ಪೆ ಹಾಕಿದ್ರೆ ಬೀಜನೂ ಚೆನ್ನಾಗಿರ್ತವೆ ಅಷ್ಟೇ.
ನೆಕ್ಸ್ಟ್ ಈಗ ರುಚಿತಾ ಅವರು ಜೀವಾಮೃತ ಬಗ್ಗೆ ಹೇಳಿಕೊಡಲು ಬರ್ತಿದ್ದಾರೆ.
ಜೀವಾಮೃತ ಎಂಬುದರ ಅದರ ಮಹತ್ವ ಹಾಗೂ ಅದು ಹೇಗೆ ತಯಾರಿಸ್ಬೇಕಂತ ಹೇಳಿಕೊಡಲು ಮೊದಲಿಗೆ ಈಗ ಏನಾಗ್ತಿದೆ, ರೈತರೆಲ್ಲ ರಾಸಾಯನಿಕ ಗೊಬ್ಬರ ಏನಿದೆ ಅದನ್ನ ಬಳಕೆ ಮಾಡಿ ಮಾಡಿ ಅವರ ಹೊಲ, ತೋಟ, ಗದ್ದೆ ಮಣ್ಣು ಏನಿದೆ ಅದರ ಫಲವತ್ತತೆ ಕಡಿಮೆ ಆಗ್ತಾ ಬರ್ತಿದೆ. ಅಲ್ಲಿ ಉಪಯುಕ್ತ ಸೂಕ್ಷ್ಮ ಜೀವಿಗಳು ಏನೆಲ್ಲ ಇರುತ್ತೆ ಅದರ ಸಂಖ್ಯೆ ಕಡಿಮೆ ಆಗ್ತಾ ಬರ್ತಿದೆ. ಆಮೇಲೆ ಫೈನಲ್ ಆಗಿ ಏನಾಗುತ್ತೆ ಅಂದ್ರೆ, ನೀವೇನು ಲೈಕ್ ಬೆಳೆಗಳ ಇಳುವರಿ ಏನು ಎಕ್ಸ್ಪೆಕ್ಟ್ ಮಾಡ್ತಿರೋ ಅದು ಕಮ್ಮಿ ಆಗ್ತಾ ಬರುತ್ತೆ. ಸೊ ನೀವೇನ್ ಮಾಡ್ಬೇಕಂದ್ರೆ ಸಾವಯವ ಕೃಷಿಗೆ ಜಾಸ್ತಿ ಒತ್ತು ಕೊಡಬೇಕು. ಅದರಲ್ಲಿ ಜೀವಾಮೃತ ಎಂಬುದು ಒಂದು ಬಹಳ ಮುಖ್ಯ ಈಗ ಆಗಿದೆ. ಆ ಹೆಸರಲ್ಲಿದೆ ಜೀವ ಅಮೃತ, ಅದು ಜೀವಿಗಳಿಗೆ ಒಂದು ಅಮೃತವಾಗಿದೆ. ಏನು ನಿಮ್ಮ ಮಣ್ಣಿನಲ್ಲಿ ಏನು ಸೂಕ್ಷ್ಮ ಜೀವಿಗಳು, ಉಪಯುಕ್ತ ಸೂಕ್ಷ್ಮ ಜೀವಿಗಳು ಏನಿದೆ ಅದಕ್ಕೊಂದು ಅಮೃತ ರೀತಿ ಅದು ಆಕ್ಟ್ ಮಾಡುತ್ತೆ. ಇದು ನೀವೇನೆಲ್ಲ ಸುಲಭವಾಗಿ ನೀವು ಮನೆಗಳಲ್ಲಿ ಅಥವಾ ಆಚೆ ಈಚೆ ಪದಾರ್ಥಗಳು ಏನಿದೆ ಅದರಿಂದನೇ ನೀವು ತಯಾರಿಸ್ಬೋದು. ನೀವೇನು ಮಾರ್ಕೆಟ್ಗೆ ಹೋಗಿ ಏನು ತಯಾರಿ ಮಾಡ್ಬೇಕಂತ ಏನಿಲ್ಲ. ಇದಕ್ಕೇನು ದುಡ್ಡು ಏನು ಖರ್ಚಾಗೋಲ್ಲ. ನೀವು ಇರೋಂಥ ಪದಾರ್ಥಗಳಲ್ಲಿಯೇ ನೀವು ಸುಲಭವಾಗಿ ತಯಾರಿಸ್ಬೋದು. ಇದ್ರ ಮಹತ್ವ ಏನಂದ್ರೆ, ಇದನ್ನ ಹಾಕೋದ್ರ ಜೀವಾಮೃತವನ್ನು ಬಳಸುವುದರಿಂದ ನಿಮ್ಮ ಹೊಲ ತೋಟ ಗದ್ದೆ ಏನಿದೆ ಅದರ ಮಣ್ಣಿನಲ್ಲಿ ಉಪಯುಕ್ತ ಸೂಕ್ಷ್ಮ ಜೀವಿಗಳು ಅದರ ಸಂಖ್ಯೆ ಹೆಚ್ಚಾಗುತ್ತದೆ. ಮತ್ತೆ ನಿಮಗೆ ಗೊತ್ತಿರ್ಬೋದು ಸಾರಜನಕ ಎಷ್ಟು ಮುಖ್ಯ ಒಂದು ಎಂತ ಇಳುವರಿಗೆ, ಬೆಳೆಗಳ ಇಳುವರಿಗೆ. ಮತ್ತೆ ಇದು ನಿಮಗೆಲ್ಲ ಗೊತ್ತಿರೋ ಹಾಗೆ ಎರೆಹುಳಗಳು ಏನಿದೆ ಅದನ್ನ ನೀವು ರೈತರ ಬಂಧು ಅಂತ ಕರೀತಾರೆ, ಅದರ ಸಂಖ್ಯೆಯು ಹೆಚ್ಚಾಗ್ತದೆ. ಮತ್ತೆ ಕೊನೆಗೆ ಬೆಳೆಗಳ ಎಂತ ಇಳುವರಿ ಹೆಚ್ಚಾಗ್ತದೆ. ಇದು ನಾನೀಗ ಹೇಗೆ ತಯಾರಿಸ್ಬೇಕಂತ ಹೇಳ್ಕೊಡ್ತೀನಿ. ಇನ್ನು ನೀವು ನೀವು ಒಂದು ಪ್ಲೇಸ್ ಸೆಲೆಕ್ಟ್ ಮಾಡಬೇಕು. ಆ ಪ್ಲೇಸ್ ಹೆಂಗಂದ್ರೆ ಇದು ಎಂತ ಇದು ನೆರಳಡಿ ಇರಬೇಕು. 200 ಲೀಟರ್ ಡ್ರಮ್ನ ಸೆಲೆಕ್ಟ್ ಮಾಡಬೇಕು. ಅದಕ್ಕೆ 175 ಲೀಟರ್ ವಾಟರ್ ನೀರನ್ನ ಹಾಕಿ, ಮತ್ತೆ 10 kg ಸಗಣಿ, 10 ಲೀಟರ್ ಎಂತ ಗಂಜಲ, ಮತ್ತೆ 2 kg ಇದು ದ್ವಿದಳ ಅಥವಾ ಏನ ಎಂತ ಕಡಲೆ ಹಿಟ್ಟು ಅದರ 2 kg ಹಾಕಬೇಕು. ಆಮೇಲೆ 2 kg ಬೆಲ್ಲ. ಇದೆಲ್ಲ ನಿಮಗೆ ಮನೆಗಳಲ್ಲೇ ಸಿಗುವಂಥದ್ದು. ಆಮೇಲೆ ಒಂದು ಹಿಡಿ ಮಣ್ಣು ಹಾಕಬೇಕು. ಹಿಡಿ ಮಣ್ಣು ಏನಂದ್ರೆ ನಿಮ್ದು ಹೊಲ, ತೋಟ, ಗದ್ದೆಯಲ್ಲಿ ಏನೆಲ್ಲ ಬದುವಿನಲ್ಲಿ ಇರುತ್ತಲ್ಲ, ಅದನ್ನ ಒಂದು ಹಿಡಿ ಮಣ್ಣು ತಗೊಂಡ್ಬಿಟ್ಟು ಇದೆಲ್ಲ ಹಾಕಬೇಕು. ಈ ಹಿಡಿ ಮಣ್ಣು ಏನು ತಗೊಂತೀರೋ ಅದು ಬಹಳ ಮುಖ್ಯ. ಯಾಕೆಂದ್ರೆ ಅದರಲ್ಲಿ ನಿಮಗೆ ಉಪಯುಕ್ತ ಸೂಕ್ಷ್ಮ ಜೀವಿಗಳೇನಿರುತ್ತೆ ಅದ್ ಜೀವಾಮೃತ ಯಾಕೆ ಮಾಡ್ಬೇಕಂದ್ರೆ ನೀವು ನಿಮ್ಮ ಪ್ಲಾಟಲ್ಲಿ ಇದು ಮಣ್ಣಿನಲ್ಲಿ ಉಪಯುಕ್ತ ಸೂಕ್ಷ್ಮ ಜೀವಿಗಳ ಸಂಖ್ಯೆ ಹೆಚ್ಚು ಹೆಚ್ಚು ಮಾಡೋಕ್ಕೋಸ್ಕರ ಈ ಜೀವಾಮೃತವನ್ನು ಮಾಡಲಾಗುವುದು. ಸೊ ಇದು ನೀವೇನಕ್ಕೆ ಇದು ಗಂಜ್ಲ ಮತ್ತೆ ಇದು ಸಗಣಿ ಏನಕ್ಕೆ ಅಂದ್ರೆ ಇದರಲ್ಲಿ ಸಾವಿರದಿಂದ ಲಕ್ಷಾಂತರ ಉಪಯುಕ್ತ ಸೂಕ್ಷ್ಮ ಜೀವಿಗಳು ಇರುತ್ತೆ. ಮತ್ತೆ ನೀವೇನಕ್ಕೆ ಕಡಲೆ ಹಿಟ್ಟು ಆ ಥರ ಏನಕ್ಕೆ ಉಪಯೋಗಿಸ್ಬೇಕಂದ್ರೆ ಅದರಲ್ಲಿ ಪ್ರೋಟೀನ್ಸ್ ಇರುತ್ತೆ. ಮತ್ತೆ ಇದು ಬೆಲ್ಲ ಏನಕ್ಕೆ ಯೂಸ್ ಮಾಡ್ಬೇಕಂದ್ರೆ ಅದ್ರಲ್ಲಿ.